ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಶುಭಾಶಯಗಳು ಕೋರ್ತಾ, ಏನು ಡಾಕ್ಟರ್ BR Ambedkar ಅವರ ಒಂದು ಜೀವನ ಚರಿತ್ರೆ ನಮಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಮೈ ರೋಮಾಂಚನ ಆಗುತ್ತೆ. ಅವರ ಒಂದು ಜೀವನ ನೋಡಿದ್ರೆ ಅವ್ರ ಚಿಕ್ಕದ್ನಿಂದ ಏನು ಅಸ್ಪೃಶ್ಯತೆ ಅನ್ನೋ ಒಂದು ಕಾಯಿಲೆ, ಒಂದು ಮಹಾಮಾರಿನ ಅವತ್ತಿನ ದಿನ ಚಿಕ್ಕವರಾಗಿದ್ದಾಗಿಂದ ಸಂಪೂರ್ಣ ಸಮಾಜನ ಎದುರಿಸಿ ಬೇರೆ ಬೇರೆ ಮಜಲುಗಳಲ್ಲಿ ಅವ್ರು ಇವತ್ತಿನ ದಿನ ಮೇಲೆ ಬಂದು, ಏನ್ ಇವತ್ತಿನ ದಿನ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ, ಜಾತಿಗಳಲ್ಲಿ ಪಂಗಡಗಳು ಉಪಪಂಗಡಗಳು ಅಂತ ಏನು ಮಾಡ್ಕೊಂಡು ಗೋಡೆ ಕಟ್ಕೊಂಡಿದ್ದೀರಿ, ಆ ಗೋಡೆ ಎಲ್ಲ ಹೋಗಿ ಸಮ ಸಮಾಜನ ಬೆಳೆಸ್ಬೇಕು ಅಂತೇಳಿ ಸಂವಿಧಾನನ ನಮ್ಗೆ ಇವತ್ತಿನ ದಿನ ಏನು ಎಲ್ಲಾ ಧರ್ಮಗಳಿಗೆ ಕುರಾನ್, ಭಗವದ್ಗೀತೆ ಮತ್ತೆ ಏನು ಬೈಬಲ್ ಅಂತಿರುತ್ತೆ, ನಮ್ಮೆಲ್ಲಾ ಭಾರತೀಯರಿಗೂ ಸೇರಿ ಸಂವಿಧಾನ ಅನ್ನೋ ಒಂದು ಗ್ರಂಥನ ನಮ್ಗೆ ಒಂದು ಪವಿತ್ರವಾದ ಗ್ರಂಥನ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಅವರೊಂದು ಮಾರ್ಗದರ್ಶನನ ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ಅವರ ಆದರ್ಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಡ್ಕೊಂಡಾಗ ಮಾತ್ರ ಎಲ್ಲೋ ಒಂದ್ ಕಡೆ ಅವ್ರಿಗೆ ಗೌರವ ಕೊಡೋದಾಗುತ್ತೆ. ಅದು ಬಿಟ್ಟು ಬರೀ ಭಾಷಣದಲ್ಲಿ ಅವ್ರ ಬಗ್ಗೆ ಮಾತಾಡಿ ಹೇಳ್ಬಿಟ್ರೆ ಆಗೋದಿಲ್ಲ. ಅವ್ರು ನಡ್ಕೊಂಡಿರೋ ಹಾಗೆ ಯಾವ್ದಾದ್ರು ಒಂದು ಮೂರ್ನಾಲ್ಕು ರೀತಿಯಲ್ಲಿ ಅಟ್ಲೀಸ್ಟ್ ಅವ್ರ ಆದರ್ಶಗಳನ್ನ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಬೇಕು ಅಂತೇಳಿ ಏನ್ ಇವತ್ತಿನ ದಿನ ನಮ್ಮ ಭೀಮಗರ್ಜನೆ ಸಂಘದಿಂದ ಇವತ್ತಿನ ದಿನ ಏನು ಸುಮಾರು ವರ್ಷಗಳಿಂದ ಇಲ್ಲಿ ಕಸ, ದಿನನಿತ್ಯ ಕಸ ಬೀಳ್ತಾ ಇತ್ತು. ದಿನನಿತ್ಯ ನನಗೆ ಫೋನ್ ಬರ್ತಾ ಇತ್ತು, ಅಕ್ಕಪಕ್ಕ ಇರೋರು ಈ ತರ ಕಸ ಬೀಳ್ತಾ ಇದೆ ಅಂತೇಳಿ. ಮೊದಲನೇದಾಗಿ ನಮ್ಮ ಕುಮಾರ್ ಅವರು ಮತ್ತೆ ನಮ್ಮ ತಂಡ ಅವರು ಹೇಳಿದ್ರು, ಸರ್ ಇಲ್ಲ, ಇದು ಈ ಜಾಗನ ನಾವು ಬೇರೆ ರೀತಿಯಲ್ಲಿ ಏನಾದ್ರೂ ಪಾಸಿಟಿವ್ ಆಗಿ ಏನಾದ್ರೂ ಮಾಡ್ಬೇಕು ಅಂತೇಳಿ ಮೊದಲನೇದಾಗಿ ಧಾರಾಳವಾಗಿ ಮಾಡಿ ಅಂತ ಹೇಳಿದ್ದು ನಾನೇ. ಏನ್ ಈ ಜಾಗನ ಒಳ್ಳೆ ರೀತಿಯಲ್ಲಿ ಮಾಡ್ತೀರಿ, ಪಾರ್ಕ್ ಅಥವಾ ಬೇರೆ ರೀತಿಯಲ್ಲಿ ನಾವು ಸ್ವಲ್ಪ ಸಮಯ ಕೊಟ್ರೆ ನಾವು ಬೇರೆ ರೀತಿಯಲ್ಲಿ ಮಾಡ್ತೀರಿ ಅಂತ ಹೇಳಿದ್ರು. ಸಂಪೂರ್ಣವಾಗಿ ನನ್ನ ಸಹಕಾರ ಇದೆ ಅಂತೇಳಿ ನಾನು ಅವತ್ತು ಹೇಳಿದ್ದೆ. ಅದಾದ್ಮೇಲೆ ಏನು 2-3 ತಿಂಗಳಲ್ಲಿ ಅವರು ಸುಂದರವಾಗಿ ಇವತ್ತಿನ ದಿನ ಏನು ಈ ಜಾಗನ ಮುಂಚೆ ಇದ್ದ ಜಾಗಕ್ಕೂ ಇವಾಗ ನೋಡಿದ್ರೆ ಸಾಕಷ್ಟು ವ್ಯತ್ಯಾಸ ಕಾಣಿಸುತ್ತೆ. ಇವತ್ತಿನ ದಿನ ತುಂಬಾ ಒಳ್ಳೆ ರೀತಿಯಲ್ಲಿ ಏನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ದಂಗೆ ಗಾಂಧಿನಗರದ ಯುವ ಜನತೆ ಮಾದರಿ ಆಗುವ, ಕೋಲಾರ ಜನತೆಗೆ ಮಾದರಿ ಆಗುವ ರೀತಿಯಲ್ಲಿ ಇವತ್ತಿನ ದಿನ ಇಂಥ ಒಳ್ಳೆ ಕೆಲಸನ ಮಾಡಿದ್ದಾರೆ. ಆ ಭೀಮಗರ್ಜನೆ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.